ಪೊಲೀಸೋಗಲ್ಲಿ ವಿಡಿಯೋ ಕರೆ ಮಾಡ್ತಾರ್ರಿ, ಭಯಪಡಿಸಿ ಡಿಜಿಟಲ್ ಅರೆಸ್ಟ್ ಅಂತಾರ್ರಿ.
ಪೊಲೀಸ್ ಅಂದ್ರೆ ಬರೀ ಗಂಟು ಮುಖ ಹಾಕಿಕೊಂಡು ಸ್ಟ್ರಿಕ್ಟ್ ಆಗಿ ಇರೋದನ್ನ ನೋಡಿದ್ದೀರಾ? ಆದ್ರೆ ಹಾವೇರಿ ಪೊಲೀಸ್ ಪೇದೆಯೊಬ್ರು ಇದಕ್ಕೆ ತದ್ವಿರುದ್ಧ. ತಮ್ಮ ವೃತ್ತಿ ಜೀವನದ ಜೊತೆಗೆ ವೈಯಕ್ತಿಕ ಜೀವನದಲ್ಲಿ ಬೇರೆಯದೇ ಪಾತ್ರ ನಿರ್ವಹಿಸುತ್ತಿದ್ದಾರೆ. ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಹಿರೇಕನಗಿ ಗ್ರಾಮದ ಆನಂದ್ ದೊಡ್ಡಕುರುಬರ್ ವೃತ್ತಿಯಲ್ಲಿ constable, Haveri cyber crime police ಠಾಣೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಆದ್ರೆ ಇವರ ಕೆಲಸಕ್ಕೂ ಹವ್ಯಾಸಕ್ಕೂ ಅಜಗಜಾಂತರ ವ್ಯತ್ಯಾಸ. ಲಾಠಿ ಹಿಡಿಯೋ ಕೈಯಲ್ಲೇ ಕವಿತೆಗಳನ್ನ ಬರೀತಾರೆ. ಬರೀ ಆರೋಪಿಗಳಿಗೆ ಶಿಕ್ಷೆ ಕೊಡೋದಷ್ಟೇ ಕೆಲಸವಲ್ಲ, ಜೊತೆಗೆ ಸಮಾಜ ಸೇವೆಯನ್ನ ಮಾಡ್ತಾರೆ, ಹಾಸ್ಯ ಕಾರ್ಯಕ್ರಮಗಳನ್ನು ನಡೆಸಿಕೊಡ್ತಾರೆ. ಸಮಯ ಸಿಕ್ಕಾಗಲೆಲ್ಲ ಸೈಬರ್ ಮತ್ತು ಮಾದಕ ವಸ್ತುಗಳ ಬಗ್ಗೆ ಜಾಗೃತಿ ಮೂಡಿಸ್ತಾರೆ.
ವಿಸದಿರಿ ಗಾಂಜಾ ಅಫೀಮು ಮಾದಕ ನಶೆಯ ಬದುಕೆ ಇಂದು ಎಂದು ಮಾರಕ.
ಕೊರೋನಾ ಕಾಲದಲ್ಲೂ ಕೊರೋನಾ ಕುರಿತು ತಾವೇ ಹಾಡು ಬರೆದು ತಾವೇ ಹಾಡಿ ಜನರಲ್ಲಿ ಜಾಗೃತಿ ಮೂಡಿಸಿದ್ರು. ಪೊಲೀಸ್ ಕರ್ತವ್ಯದ ಜೊತೆಗೆ ಸಾಹಿತ್ಯದ ಆಸಕ್ತಿಯನ್ನ ಬೆಳೆಸಿಕೊಂಡಿದ್ದಾರೆ.
ನಿನ್ನೆದೆಯ ಮೇಲೇರಿ ಸುಖ ನಿದ್ರೆಗೈದಿರುವ ಹೆಗಲ ಸಿಂಹಾಸನವೇರಿ ನಾ ಕುಣಿದ ದಿನಗಳನ್ನು, ಹೆಗಲ ಸಿಂಹಾಸನವೇರಿ ನಾ ಕುಣಿದ ದಿನಗಳನ್ನು.
ಕಾನ್ಸ್ಟೇಬಲ್ ಆನಂದ್ ದೊಡ್ಡಕುರುಬರ್ ಅವರನ್ನ ಸಕಲಕಲಾ ವಲ್ಲಭ ಅಂತಾನೆ ಹೇಳಬಹುದು. ಇದುವರೆಗೂ ಕಾವ್ಯ ಸ್ಫೂರ್ತಿ, ಬರೆದಾಡಿತೆನ್ನ ಮನ, ಅರಳುವ ಮೊಗ್ಗುಗಳು, ಕಾಣಿಸದ ಕೈ ಹೆಸರಿನ ಈ ನಾಲ್ಕು ಪುಸ್ತಕಗಳನ್ನ ಬರೆದಿದ್ದಾರೆ. ಕಾನ್ಸ್ಟೇಬಲ್ ಆನಂದ್ ಅವರಿಗೆ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ, ಕುಮಾರವ್ಯಾಸ ಪ್ರಶಸ್ತಿ, ಬಸವಶ್ರೀ ಪ್ರಶಸ್ತಿ, ಕನಕ ಪ್ರಶಸ್ತಿ, ಯುವ ಸಾಧಕ ಪ್ರಶಸ್ತಿ, ಕಾಯಕಶ್ರೀ ಪ್ರಶಸ್ತಿ, ಕೌಜಲಗಿ ನಿಂಗಮ್ಮ ಪ್ರಶಸ್ತಿ ಹಾಗೂ ಕುಮಾರವ್ಯಾಸ ರಾಷ್ಟ್ರೀಯ ಪ್ರಶಸ್ತಿ, ಕನ್ನಡ ಸೇವಾ ರತ್ನ, ಹೆಮ್ಮೆಯ ಕನ್ನಡಿಗ, ಕರುನಾಡ ಚೇತನ, ಕನ್ನಡ ಸಾಹಿತ್ಯ ಕೌಸ್ತುಭ, ಕನ್ನಡದ ಕಣ್ಮಣಿ, ಯುವ ಜೆಸಿ ಪ್ರಶಸ್ತಿ ಸೇರಿ ಹಲವಾರು ಪ್ರಶಸ್ತಿಗಳು ಬಂದಿವೆ. ಕಾನ್ಸ್ಟೇಬಲ್ ಆನಂದ್ ಅವರು ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಆಲ್ಬಮ್ ಸಾಂಗ್ಗಳನ್ನ ರಿಲೀಸ್ ಮಾಡಿದ್ದಾರೆ. ಸೈಬರ್ ಜಾಗೃತಿ ಗೀತೆ ಹುಷಾರಾಗಿರಿ,
ಹುಷಾರಾಗಿರ್ರಿ ಸ್ವಾಮಿ, ಅಲರ್ಟ್ ಆಗಿರ್ರಿ, ದುಡ್ಡಿಗಾಗಿರಿ ಮಾನ ಕಳಿಯಕ್ಕಾಗಿರಿ. ಸೈಬರ್ ಸ್ಕ್ಯಾಮ್ಗಳು ಇಂದು ಹೆಚ್ಚಾಗ್ಬಿಟ್ಟಾವ್ರಿ, ಶಾಣೆ ಆಗ್ಬೇಕ್ರಿ ಶಾನೆ ಕಾಡ ಕುಂತಾರ್ರಿ. ಸೈಬರ್ ಚೋರರು ಮಿತಿ ಮೀರಿ ಬಿಟ್ಟಾರಿ ರೀ ರೀ ರೀ. ಹುಷಾರಾಗಿರ್ರಿ ಸ್ವಾಮಿ, ಅಲರ್ಟ್ ಆಗಿರ್ರಿ.
ಡ್ರಗ್ಸ್ ಜಾಗೃತಿ ಗೀತೆ ಮಾದಕ ಮಾರಕ, ಟ್ರಾಫಿಕ್ ರೂಲ್ಸ್ ಗೀತೆ ಸಂಚಾರ ಜಾಗೃತಿ ರಿಲೀಸ್ ಆಗಿವೆ.
ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ರಿ, ಲೈಫು ಆಗುತ್ತೈತಪ್ಪೋ ಸೇಫು. ಡ್ರೈವಿಂಗ್ ಅಲ್ಲಿ ಚೂರು ಲಿಮಿಟ್ ಇದ್ರೆ ಪಾರು, ಡ್ರೈವಿಂಗ್ ಅಲ್ಲಿ ಚೂರು ಲಿಮಿಟ್ ಇದ್ರೆ ಪಾರು. ನಿಜವಾಗ್ಲು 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 ಓವರ್ ಸ್ಪೀಡು ಸಾವಿಗೆ ನಿಯರು, ಸಾವಿಗೆ.
ನಿಯರು.
ಪೊಲೀಸ್ ಇಲಾಖೆಯಿಂದನೂ ಅತ್ಯುತ್ತಮ ಸೇವೆ ಗುರುತಿಸಿ ಈಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕರ್ನಾಟಕ ಬೆಸ್ಟ್ ಸೂಪರ್ ಕಾಪ್ ಪ್ರಶಸ್ತಿಯನ್ನ ನೀಡಲಾಗಿದೆ. ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತನೆಯ ಸಾಲಿನ ಮುಖ್ಯಮಂತ್ರಿಗಳ ಚಿನ್ನದ ಪದಕವನ್ನ ಪಡೆದಿದ್ದಾರೆ. ಬೆಂಗಳೂರಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಆಗ ಮುಖ್ಯಮಂತ್ರಿ ಆಗಿದ್ದಂತಹ ಬಿಎಸ್ ಯಡಿಯೂರಪ್ಪ ಅವರಿಂದ ಸಿಎಂ ಚಿನ್ನದ ಪದಕ ಪಡೆದುಕೊಂಡಿದ್ದಾರೆ. ಜೊತೆಗೆ ಆರಕ್ಷಕ ಸೇವಾ ರತ್ನ ರಾಜ್ಯ ಪ್ರಶಸ್ತಿಯನ್ನ ಆನಂದ್ ಅವರಿಗೆ ಕೊಡಲಾಗಿದೆ. ರಾಜ್ಯ ಮಟ್ಟದ ಕವಿಗೋಷ್ಠಿಗಳಲ್ಲೂ ಭಾಗಿಯಾಗಿ ಪ್ರಶಸ್ತಿ ಪತ್ರಗಳನ್ನ ಪಡೆದಿದ್ದಾರೆ. ಇನ್ನು ಕಳ್ಳತನ ಪ್ರಕರಣಗಳನ್ನ ಭೇದಿಸಿದ್ದಕ್ಕಾಗಿ ಹಲವು ಬಾರಿ ಪೊಲೀಸ್ ಇಲಾಖೆಯ ಸನ್ಮಾನಕ್ಕೂ ಭಾಜನರಾಗಿದ್ದಾರೆ. ಜೊತೆಗೆ ಕರ್ನಾಟಕ ಅಚೀವರ್ಸ್ ಬುಕ್ ಆಫ್ ರೆಕಾರ್ಡ್ಗೂ ಸೇರ್ಪಡೆಗೊಂಡಿದ್ದಾರೆ. ಇದಿಷ್ಟೇ ಅಲ್ಲ, ಸದಾಕಾಲ ಸಮಾಜಮುಖಿ ಕೆಲಸಗಳಲ್ಲೇ ಕಾನ್ಸ್ಟೇಬಲ್ ಆನಂದ್ ಅವರು ತೊಡಗಿರ್ತಾರೆ. ಸ್ಥಳೀಯ ಶಾಲೆಗಳಿಗೆ ಭೇಟಿ ನೀಡಿ ತಮ್ಮ ಕೈಲಾದ ಸೇವೆಯನ್ನ ಮಾಡ್ತಿರ್ತಾರೆ. ವಿದ್ಯಾರ್ಥಿಗಳಿಗೆ ಪಠ್ಯ ಪರಿಕರಣಗಳನ್ನ ಉಚಿತವಾಗಿ ವಿತರಣೆ ಮಾಡ್ತಾರೆ. ಆನಂದ್ ದೊಡ್ಡಕುರುಬರ್ ಅವರು ಫಕೀರಪ್ಪ ಸೋಮಕ್ಕ ದಂಪತಿಯ ಮೂವರು ಮಕ್ಕಳಲ್ಲಿ ಎರಡನೆಯವರು. ವಿದ್ಯಾರ್ಥಿ ಜೀವನದಲ್ಲೂ ಚುಟುಕು ಸಾಹಿತ್ಯ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ತಾ ಇದ್ರು. ಆನಂದ್ ಶಿಕ್ಷಕ ಆಗಬೇಕು ಅಂತ ಅಂದುಕೊಂಡಿದ್ರಂತೆ. ಆದ್ರೆ ಆಕಸ್ಮಿಕವಾಗಿ ಪೊಲೀಸ್ ಇಲಾಖೆಗೆ ಸೇರ್ಪಡೆಯಾದ್ರು. ಆದ್ರೆ ಸಾಹಿತ್ಯದ ಮೇಲಿನ ಒಲವನ್ನ ಬಿಡ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬೆಂಗಳೂರಿನ ಯಲಹಂಕದಲ್ಲಿ ಒಂದು ವರ್ಷ ತರಬೇತಿ ಪಡೆದಿದ್ದಾರೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ನಕ್ಸಲ್ ಪೀಡಿತ ಪ್ರದೇಶಗಳಲ್ಲಿ ನೂತನವಾಗಿ ಆರಂಭಿಸಲಾಗಿದ್ದಂತಹ ಅಜೆಕಾರು ಠಾಣೆಗೆ ನಿಯೋಜನೆಗೊಂಡ್ರು. ಸತತ ಹದಿನಾಲ್ಕು ವರ್ಷಗಳಿಂದ ದಿನವಿಡೀ ಬಿಡುವಿಲ್ಲದ ಕೆಲಸದ ನಡುವೆ ಕೂಡ ತಮ್ಮಲ್ಲಿ ಅಡಗಿದ್ದಂತಹ ಪ್ರತಿಭೆಯನ್ನ ಸಾಹಿತ್ಯ ಲೋಕದ ಮೂಲಕ ಬೆಳೆಸಿ ಪೋಷಿಸಿದ್ದಾರೆ. ನಿಜಕ್ಕೂ ಆನಂದ್ ದೊಡ್ಡಕುರುಬರ್ ಅವರ ಸಾಹಿತ್ಯ ಪ್ರೀತಿ, ಸಮಾಜ ಸೇವಾ ಮನೋಭಾವಕ್ಕೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು.
ಮಾವನ ಮಗಳ ಫ್ಯಾಷನ್ ಮಾಡೋ ಮದನಾರಿ, ನಿನ್ನ ನೋಡಕ ತಂದೆನ ಬಾರ ಇಳಕಲ್ಲ ಸಾರಿ. ಉಟ್ಕೊಂಡ ಹೊರಗ ಬಾರ ನನ್ನ ಬಂಗಾರಿ, ಉಟ್ಕೊಂಡ ಹೊರಗ ಬಾರ ನನ್ನ ಬಂಗಾರಿ. ಓಣಿ ಓಣ್ಯಾಗ ಮಾಡೋಣು ಬುಲೆಟ ಸವಾರಿ, ಬುಲೆಟ ಸವಾರಿ.